ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಹುಲಿಕುಂಟೆ ಗ್ರಾಮದಲ್ಲಿರುವಂಥ ಸರ್ವೆ ನಂಬರ್ ನೂರೈವತ್ತರಲ್ಲಿ ಸರ್ಕಾರಿ ಗೋಮಾಳ ಜಮೀನಿದೆ. ಸುಮಾರು ಹತ್ತು ಎಕರೆಗೂ ಹೆಚ್ಚು ಸರ್ಕಾರಿ ಗೋಮಾಳ ಜಮೀನನ್ನು ದೊಡ್ಡಬಳ್ಳಾಪುರ ಉಪವಿಭಾಗದ ಉಪವಿಭಾಗಾಧಿಕಾರಿಗಳಾದಂಥ ಶ್ರೀಮತಿ ದುರ್ಗಾಶ್ರೀಯವರು ಮತ್ತು ತಹಶೀಲ್ದಾರ್ ವಿದ್ಯಾ ವಿದ್ಯಾ ವಿಭಾ ರಾಥೋಡ್ ಅವರು ಕಾನೂನು ಬಾಹಿರವಾಗಿ ಖಾತೆ ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ಎ ಸಿ ಅವರಾದಂಥ ಶ್ರೀಮತಿ ದುರ್ಗಾಶ್ರೀ ಅವರು ತಮ್ಮೆಲ್ಲ ಕಾನೂನುಗಳನ್ನು ಮತ್ತು ನಿಯಮಾವಳಿಗಳನ್ನು ಮೀರಿ ಸರ್ಕಾರಿ ಗೋಮಾಳ ಜಮೀನನ್ನು ಪುಲ್ವಿತ್ ಡೆವಲಪರ್ಸ್ ಇವರಿಗೆ ಕಾನೂನು ಬಾಹಿರವಾಗಿ ಖಾತೆ ನಡವಳಿಯನ್ನು ನಡೆಸಿದ್ದಾರೆ. ನಾನು ಈ ಪ್ರಕರಣದ ಬಗ್ಗೆ ಈ ರಾಜ್ಯದ ಗೌರವಾನ್ವಿತ ಕಂದಾಯ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರಿಗೂ ಕೂಡ ಒಂದು ಸವಿರವಾಗಿ ದೂರನ್ನು ಕೊಟ್ಟು, ಇಡೀ ಪ್ರಕರಣದಲ್ಲಿ ಸರ್ಕಾರ ಜಮೀನನ್ನಲ್ಲಿ ಉಳಿಸುವಂಥ ಕೆಲಸ ಆಗಬೇಕು. ಸರ್ಕಾರದ ಸುಮಾರು ಕೋಟ್ಯಾಂತರ ರೂಪಾಯಿ ಜಮೀನು ಖಾಸಗಿಯವರ ಪಾಲಾಗ್ತಾ ಇದೆ. ಈ ಪ್ರಕರಣದ ಬಗ್ಗೆ ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಬೇಕಂತೇಳಿ ನಾನು ಮಾನ್ಯ ಕಂದಾಯ ಮಂತ್ರಿಗಳಿಗೆ ಒಂದು ದೂರನ್ನು ಇಮೇಲ್ ಮೂಲಕ ಒಂದು ದೂರನ್ನು ನೀಡೋದ್ರ ಮೂಲಕ ಒಂದು ದೂರು ನೀಡಿದ್ರು ಕೂಡ ಮಾನ್ಯ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರು ಇದುವರೆಗೂ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿಲ್ಲ. ಇದು ಮೇಲ್ನೋಟಕ್ಕೆ ಮಾನ್ಯ ಸಚಿವರ ಒಂದು ಕರ್ತವ್ಯ ಲೋಪ ಅಂತಲೇ ಹೇಳ್ಬೋದು. ಮಾನ್ಯ ಕಂದಾಯ ಸಚಿವರು ಸಂಪೂರ್ಣವಾಗಿ ಈ ಪ್ರಕರಣದ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ಈ ಪ್ರಕರಣದ ಬಗ್ಗೆ ಯಾವುದೇ ತನಿಖೆಯನ್ನು ಕೂಡ ಮಾಡದೆ ಸರ್ಕಾರ ಜಮೀನನ್ನು ಮತ್ತೆ ಸರ್ಕಾರದ ವಶಕ್ಕೆ ಪಡೀಲಿಕ್ಕೆ ವಿಫಲರಾಗಿರೋದ್ರಿಂದ ಈ ಸಚಿವರ ಗಂಭೀರವಾದಂಥ ಕರ್ತವ್ಯ ಲೋಪದ ವಿರುದ್ಧವಾಗಿ ನಾನು ಗೌರವಾನ್ವಿತ ರಾಜ್ಯಪಾಲರಿಗೆ ಭೇಟಿ ಮಾಡಿ ಸಚಿವರ ವಿರುದ್ಧ ಒಂದು ಸುವಿರವಾಗಿ ದೂರು ನೀಡಿ ಈ ಹಗರಣದ ಬಗ್ಗೆ ಸಮರ್ಪಕ ತನಿಖೆ ಆಗಬೇಕು, ಜೊತೆಗೆ ಸಚಿವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನು ಒಂದು ದೂರು ನೀಡುವ ಮೂಲಕ ಒತ್ತಾಯ ಮಾಡಿದ್ದೇನೆ.